ಮೊದ್ಲೆಲ್ಲವ ಈ ವೈರಾಗ್ಯ ಬಂದವು ಅಥವಾ ಆರಾಮಿಲ್ಲದೆ ಹೋದವು ಅವೆಲ್ಲ ಇಷ್ಟಿಷ್ಟು ಉದ್ದ ಗಡ್ಡ ಬಿಟ್ಕೊಂಡು ವಿಕೃಷ್ಟ ಮೀಸೆ ಮಾಡ್ಕೊಂಡು ವಿಕೃಷ್ಟ ಕೂದಲು ಮಾಡ್ಕೊಂಡು ಇರ್ತಿದ್ದ. ಈಗ ಮಾರೇ ಈ ಪ್ರಾಯದ ಹುಡುಗರೆಲ್ಲವ ವಿಕೃಷ್ಟವಾಗಿ ಗಡ್ಡ ಬಿಟ್ಕೊಂಡು ಕೂದಲು ಬಿಟ್ಕೊಂಡು ಅಂತ ಇರ್ತದೆ. ಎಂತ ಕೂಬವ ಆ ಥರವ. ಈಗಿನ ಹುಡುಗರಿಗೆ ಧೈರ್ಯನೇ ಇಲ್ಲ. ಮೊದಲು ಅಯ್ಯೋ ಮದುವೆ ಆಗ್ತೋ ಇಲ್ಲಿಯೋ, ಹೆಣ್ಣು ಸಿಕ್ತೋ ಇಲ್ಲಿಯೋ ಹೇಳಿ ಒಂಥರ ಬೇಜಾರ್ಮೇಲೆ ವೈರಾಗ್ಯ ಬಂದರಂಗಿರ್ತ. ಕಡೆಗೆ ಮದುವೆ ಆದ್ಮೇಲೆ ಅಯ್ಯೋ ಇನ್ ಸಂಸಾರ ಎದುರಿಸೋದು ಹೆಂಗೇನೋ, ಸಂಸಾರ ನಿಭಾಯಿಸೋದು ಹೆಂಗೇನೋ ಹೇಳ್ಕೊಂಡು ಅದೇ ಒಂದು ನಮೂನಿ ಕೊರಗಲ್ಲಿ ಒಂಥರ ವೈರಾಗ್ಯ ಬಂದರಂಗೆ ಗಡ್ಡ ಮೀಸೆ ಬಿಟ್ಕೊಂಡು ಇರ್ತ. ಹಾ ಮತ್ತೆ ಅದೇ ಗಡ್ಡನೇ ಕಡೆ ಮುಂದುವರ್ಸ್ತ ಮದುವೆ ಆದ್ಮೇಲೂ. ಹಣೆ ಬಾರುವೆ ಅಷ್ಟೀಗ.
我我们叫我叫的是，我我们。